ಆ ಥರ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಕೆಳಗಡೆ ಸುಡ್ತಾ ಇದೆ, ಮೇಲೆ ಜನ ಬರ್ತಾ ಇದೆ. ಇಲ್ಲಿ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಅಲ್ಲೆಲ್ಲ ಒಂದು ಕಡೆ ನಮ್ಮ ಯಾರು ಡಿಗ್ರಿ ಹೋಲ್ಡರ್ಸ್ಗಳಿಗೆ ಮೂರು ಸಾವಿರ ರೂಪಾಯಿನೋ ಐದು ಸಾವಿರ ರೂಪಾಯಿನೋ ಬರ್ತಾ ಇದೆ. ಆ ಥರದ್ದು ಯೋಜನೆಗಳು ನೀವು ಕೊಡ್ತಾ ಇದ್ದೀರಿ. ಅದ್ರ ಜೊತೆಗೆ ಇಲ್ಲಿ ನೋಡಿದ್ರೆ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಕೊಡ್ತಾ ಇದ್ರಿ. ಒಂದು ಉಸಿರಾಡುವಂಥ ಗಾಳಿಗೆ ಏನಾದರೂ ಟ್ಯಾಕ್ಸ್ ಹಾಕೋಕ್ಕೆ ನಿಮಗೆ ಶಕ್ತಿ ಇದ್ದಿದ್ದರೆ ಕಾಂಗ್ರೆಸ್ ಸರ್ಕಾರ ಅದಕ್ಕೂ ಸಹ ಟ್ಯಾಕ್ಸ್ ಹಾಕ್ಬಿಡ್ತಾ ಇತ್ತು. ಅಂಥ ಒಂದು ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಸಹ ಹೋರಾಟವನ್ನು ಮಾಡ್ತಾರೆ.
ನಾಳೆ ಧರಣಿ ಇದೆ ರಾಜ್ಯ.
ಇವತ್ತು ನಾಲ್ಕನೇ ತಾರೀಕಲ್ಲ,
ನಾಳೆ ನಾಳೆ ಬೆಂಗಳೂರಲ್ಲಿ.
ಬೆಂಗಳೂರಿನಲ್ಲಿ ಇಷ್ಟೆಲ್ಲ ವಿಚಾರಗಳನ್ನ ಇಟ್ಕೊಂಡು ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನಲ್ಲಿ ರಾಜ್ಯಾದ್ಯಂತ ಎಲ್ಲ ಕಾರ್ಯ ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ನೂರಾರು ಜನ ಕಾರ್ಯಕರ್ತರು ನಾಳೆ ಧರಣಿಗೆ ಹೋಗ್ತಾ ಇದ್ದಾರೆ. ನಾಳೆ ನಮ್ಮ ನಾಯಕರಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿ ನಮ್ಮ ವಿಜೇಂದ್ರ ಅವರ ನೇತೃತ್ವದಲ್ಲಿ, ಹಾಗೆ ನಮ್ಮ ವಿರೋಧ ಪಕ್ಷದ ನಾಯಕರುಗಳಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು, ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಬೃಹತ್ ಒಂದು ಹೋರಾಟವನ್ನು ಹಗಲು ರಾತ್ರಿ ರಾತ್ರಿ ಇಡೀ ಧರಣಿಯನ್ನು ನಿರಂತರವಾಗಿ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನು ಈಗಾಗಲೇ ಕೈ ಕೈಗೊಂಡಿದ್ದಾರೆ. ಹಾಗೇನೆ ಏಪ್ರಿಲ್ ಏಳನೇ ತಾರೀಕು ಒಂದು ದೊಡ್ಡ ಒಂದು ಸಭೆಯನ್ನು ಮೈಸೂರು ನಗರದಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕೇಂದ್ರದಲ್ಲಿ ಮೈಸೂರು ನಗರದಲ್ಲಿ ಇನ್ನೂ ಸ್ಥಳ ನಿಗದಿಯಾಗಿಲ್ಲ. ಕನಿಷ್ಠ ಒಂದು ಹತ್ತು ಹದಿನೈದು ಸಾವಿರ ಜನ ಸೇರಿ ಈ ರಾಜ್ಯದ ಸರ್ಕಾರದ ವಿರುದ್ಧ ಮೈಸೂರಿನಲ್ಲಿ ಈ ಒಂದು ಹೋರಾಟವನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿಯವರು, ಸನ್ಮಾನ್ಯ ಇನ್ನಿತರ ಎಲ್ಲ ಮುಖಂಡರುಗಳು, ನಮ್ಮ ಶಾಸಕರು, ನಮ್ಮ ಸಂಸದರ ನೇತೃತ್ವದಲ್ಲಿ ಈ ಒಂದು ಹೋರಾಟ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಈ ವಿಚಾರಗಳನ್ನ ಸಾರ್ವಜನಿಕರಿಗೆ ತೆಲುಗು ತಿಳು ತಿಳಿಸೋಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮಿಕ್ಕಿದ ವಿಚಾರಗಳು ಏನಾದಿದ್ದರೆ ನಮ್ಮ ಶಾಸಕರಿದ್ದಾರೆ, ಅವ್ರ ಹತ್ರ ನೀವು ಕೇಳ್ಬೋದು. ಬೆಂಗಳೂರಲ್ಲಿ ಮಾತ್ರ ಇಡೀ ರಾತ್ರಿ ಬೆಳಗ್ಗೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗಿದ್ದು ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಸಹ ನಿರಂತರವಾಗಿ ಹೋರಾಟವನ್ನು. ಮೈಸೂರು ಏಳನೇ ತಾರೀಕು ಸ್ಥಳವನ್ನು ಇನ್ನೂ ನಾವು ನಿಗದಿ ಮಾಡಿಲ್ಲ. ನಾಳೆ ನಮ್ಮ ರಾಜ್ಯ ನಾಯಕರುಗಳು ನಾಲ್ಕನೇ ತಾರೀಕು ಬರ್ತಾ ಇದ್ದಾರೆ. ಅದಾದ ನಂತರದಲ್ಲಿ ಮೈಸೂರಿಂದ ಪ್ರಾರಂಭ, ಇದು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ನಿರಂತರವಾಗಿ ನಡೀತದೆ. ಒಂದು ಕಡೆ ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಒಂದು ಕಡೆ ಒಂದು ವೇದಿಕೆ ಹಾಕಿ ಅದ್ರ ಮೂಲಕ ಹೋರಾಟವನ್ನು ಮಾಡ್ತೀವಿ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಮಹಾತ್ಮ ಗಾಂಧಿಯವರ ಸ್ಟ್ಯಾಚ್ಯೂ ಮುಂದೆ ಹೋಗಿ ನಮ್ಮ ಶಾಸಕರು ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು ಹತ್ತು ಗಂಟೆಗೆ ಹೋಗಿ ಅಲ್ಲಿ ಅಲ್ಲಿ ಒನ್ ಅವರ್ ಧರಣಿಯನ್ನು ಮಾಡಿ, ಅದಾದ ನಂತರದಲ್ಲಿ ಅರೋರಾತ್ರಿ ಆ ಧರಣಿಯನ್ನು ಒಂದು ದಿನ ಕೂಡ ನಗರ ಪಾಲಿಕೆಯಲ್ಲಿ ಮುಂಗಡ ಪತ್ರವನ್ನು ಇವತ್ತು ಮಂಡಿಸಿದ್ದಾರೆ. ಆದರೆ ಹದಿನೈದೇ ನಿಮಿಷದಲ್ಲಿ ಮಂಡಿಸಿದ್ದೀವಿ ಅಂತಕ್ಕಂಥ ಪತ್ರಿಕೆ ವರದಿಯನ್ನು ನಾನು ನೋಡಿದ್ದೇನೆ. ಆದರೆ ಹದಿನೈದು ನಿಮಿಷದಲ್ಲೇನೋ ಎರಡು ನಿಮಿಷದಲ್ಲೇ ಮಂಡಿಸ್ಬೋದು. ಆ ಥರ ಒಂದು ಬಡ್ಜೆಟನ್ನು ಮಂಡನೆ ಮಾಡಿರ್ತಕ್ಕಂಥದ್ದು. ನಾನು ಬಾರಿ ನಾನು ಮೂರು ಬಾರಿ ಕಾರ್ಪೊರೇಟ್ ಆಗಿದ್ದೀನಿ, ಮೂಡಾ ಚೇರ್ಮನ್ ಆಗಿದ್ದೀನಿ, ಹಾಗೆಯೇ ಮೂಡಾ ಮೆಂಬರು ಸಹ ಆಗಿದ್ದೀನಿ ನಾನು. ಆದರೆ ಈ ರೀತಿಯಾದಂಥ ಕಳಪೆ ಬಜೆಟನ್ನು ಮಾಡಿರ್ತಕ್ಕಂಥದ್ದು ಯಾವುದೇ ಸಾರ್ವಜನಿಕರಿಗೆ ಒಂದು ರೀತಿಯಾದಂಥ ಅನುಕೂಲ ಮಾಡಿಕೊಡು ಕೊಡದೇ ಇದ್ದಂಥ ಬಜೆಟ್ ಇದಾಗಿದೆ. ಇವತ್ತು ಇದಕ್ಕೆ ಕಾರಣ ಏನಂದರೆ, ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಸಾರ್ವಜನಿಕರು ಮತ್ತು ನಗರ ಪಾಲಿಕೆಯಲ್ಲೂ ಸಹ ಸಾಕಷ್ಟು ಜನ ನಗರ ಪಾಲಿಕೆ ಮುಂದೆನೂ ಸಹ ಹೋರಾಟ ಮಾಡ್ತಾ ಇದ್ದಾರೆ, ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳ್ತಾ ಇದ್ದಾರೆ, ಚುನಾವಣೆ ಮಾಡಿ, ನಗರ ಪಾಲಿಕೆ ಲೋಕಲ್ ಬಾಡಿ ಚುನಾವಣೆಗಳನ್ನ ಮಾಡಿ, ನಗರ ಪಾಲಿಕೆ ಸದಸ್ಯರಿದ್ದರೆ ಬಹುಶಃ ನೀವು ಹೆಚ್ಚಳ ಮಾಡೋಕ್ಕಾಗಲಿ, ಈ ರೀತಿ ಕಳಪೆ ಬಜೆಟ್ ಮಾಡೋಕ್ಕಾಗಲಿ ಚುನಾಯಿತ ಪ್ರತಿನಿಧಿಗಳಿದ್ದರೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ನಾವು ನಿರಂತರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ, ನಮ್ಮ ಶಾಸಕರು ಒತ್ತಾಯ ಮಾಡಿದ್ದಾರೆ, ಆದರೂ ಸಹ ಇವತ್ತು ಚುನಾವಣೆ ನಡೀತಾ ನಡೀತಾ ಇಲ್ಲ. ಅದಕ್ಕೆ ಕಾರಣ ಇಷ್ಟೇ, ಇವತ್ತು ಎರಡು ಪಕ್ಷ ಒಂದಾಗಿದ್ದಾರೆ, ಚುನಾವಣೆ ನಡೆಸಿದ್ರೆ ಆ ಚುನಾವಣೆಯಲ್ಲಿ ಸೋಲ್ತೀವಿ ಅಂತಕ್ಕಂಥ ಭಯದಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಈ ಒಂದು ಚುನಾವಣೆಯೂ ಸಹ ನಡೆಸ್ತಾ ಇಲ್ಲ, ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಕೆಲಸನೂ ಸಹ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಇವತ್ತು ನಮ್ಮ ಗಮನಕ್ಕೆ, ಸಾರ್ವಜನಿಕರ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇವತ್ತು ಸರ್ಕಾರ ಕಾನೂನಾತ್ಮಕವಾಗಿ ವಿಚಾರಗಳನ್ನ ಮಾಡದೆ ಇವತ್ತು ಬಿ ಖಾತೆಯನ್ನು ಸಾರ್ವಜನಿಕರಿಗೆ ಕೊಡ್ತೀವಿ ಅಂತೇಳಿ ರೆವಿನ್ಯೂ ಸೈಟ್ಗಳಿಗೆ ಬಿ ಖಾತೆಗಳನ್ನ ಕೊಡ್ತೀವಿ ಅಂತಕ್ಕಂಥದ್ದನ್ನು ಇವತ್ತು ಘೋಷಣೆ ಮಾಡ್ತಾರೆ. ಎಲ್ಲ ರೆವಿನ್ಯೂ ನಿವೇಶನದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಭಾಳ ಖುಷಿಯಾಗಿ, ನಾವೇನೋ ಒಂದಷ್ಟು ದುಡ್ಡು ಒದಗಿಸ್ಕೊಳ್ಳೋರಪ್ಪ, ಟ್ಯಾಕ್ಸ್ ಕಟ್ಬಿಡೋಣ, ನಮಗೆ ಬಿ ಖಾತೆ ಕೊಡ್ತಾರೆ ಸರ್ಕಾರ ಅಂತಕ್ಕಂಥದ್ದನ್ನು ನೋಡೋಕೆ ಹೋದರೆ ಅಲ್ಲಿ ಹೋಗಿ ಕೇಳಿದ್ರೆ ಹೇಳ್ತಾರೆ ನಿಮಗೆ ರಿಜಿಸ್ಟ್ರೇಷನ್ ಆಗಿರಬೇಕು, ರಿಜಿಸ್ಟ್ರೇಷನ್ ಆಗಿಲ್ಲ ಅಂದರೆ ಬಿ ಖಾತೆನ ನಾವು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ರೆವಿನ್ಯೂ ಸೈಟೇ ಒಂದು ಅಕ್ರಮ ಅಕ್ರಮ ಬಡಾವಣೆ ಅಂತೇಳಿ ನೀವೆಲ್ಲ ಘೋಷಣೆ ಮಾಡಿದ್ದೀರಿ. ಅಕ್ರಮನ ಸಕ್ರಮ ಮಾಡ್ತೀವಿ ಅಂತೇಳಿ ಈಗಾಗಲೇ ಬಿ ಖಾತೆ ಕೊಡ್ತೀನಿ ಅಂತೇಳಿ ನೀವು ಹೇಳಿದ್ದೀರಿ. ಹೇಳೋದ್ರ ಮೂಲಕ ಸಾರ್ವಜನಿಕರಿಗೆ ಆಸೆ ಹುಟ್ಟಿಸಿ ಇವತ್ತು ರಿಜಿಸ್ಟ್ರೇಷನ್ ಮಾಡಿರಬೇಕು ಅಂತಕ್ಕಂಥದ್ದು ಹೇಳ್ತೀರಿ. ಯಾವುದೇ ಓನರ್ ಹತ್ರ ಹೋಗ್ಬಿಟ್ಟು ಮತ್ತೆ ರಿಜಿಸ್ಟ್ರೇಷನ್ ಮಾಡಿಕೊಡ್ಬೇಡಿ, ಕೊಡು ಕೊಡು ಬನ್ನಿ ಅಂತ ಹೇಳಿದ್ರೆ ಇವತ್ತು ಅವತ್ತು ಮೂರು ಸಾವಿರ ಐದು ಸಾವಿರಕ್ಕೆ ರೆವಿನ್ಯೂ ನಿವೇಶನಗಳನ್ನ ಪಡೆದಿದ್ದಾರೆ ಬಡ ಜನರು. ಮೂಡೋದಲ್ಲಿ ಸೈ ನಿವೇಶನಗಳನ್ನ ಪಡೀಲಿಕ್ಕೆ ಅವ್ರ ಕೈ ಶಕ್ತಿ ಇಲ್ಲ, ಪಬ್ಲಿಕಲ್ಲಿ ಅವರು ತಗೊಳಕ್ಕೆ ಶಕ್ತಿ ಇಲ್ಲ. ಅವ್ರು ಮೂರು ಸಾವಿರ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ನಿವೇಶನಗಳು ಪರ್ಚೇಸ್ ಮಾಡಿ ಲಕ್ಷಾಂತರ ಸಾಲ ಮಾಡಿ ಲಕ್ಷಾಂತರ ದುಡ್ಡನ್ನು ಖರ್ಚು ಮಾಡಿ ಮನೆ ಕಟ್ಟಿದ್ದಾರೆ. ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಡಕ್ಕೆ ಹೋಗಿ ಅಂತ ಏನಾದ್ರು ಓನರ್ ಕೇಳಕ್ಕೆ ಹೋದರೆ ಮತ್ತೆ ಓನರ್ ಹೇಳ್ತಾರೆ ಲಕ್ಷಾಂತರ ರೂಪಾಯಿ ದುಡ್ಡನ್ನು ನೀವು ಕೊಡಬೇಕು ಅಂತ ಹೇಳ್ತಾರೆ. ಅದು ಕೊಡೋಕ್ಕೆ ಸಾಧ್ಯ ಇದೆ ಆ ಬಡ ಜನರಿಗೆ? ಈ ಕಡೆ ಆ ಲಕ್ಷಾಂತರ ರೂಪಾಯಿ ಕೊಟ್ಟು ಬಿ ಖಾತೆ ಮಾಡ ಮಾಡಿ ಮಾಡಿ ಮಾಡಿಸ್ಕೊಳ್ಳೋಕ್ಕೆ ಕಾನೂನಾತ್ಮಕವಾಗಿ ಅದಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕೂ ಅದಕ್ಕೆ ಸಾಧ್ಯ ಇಲ್ಲ. ಈ ಕಡೆ ಸರ್ಕಾರವೂ ಸಹ ಬಿ ಖಾತೆ ಕೊಡೋದಿಲ್ಲ. ಅಂದರೆ ಅವ್ರಿಗೆ ಯಾವ ರೀತಿಯಾದಂಥ ಪರಿಹಾರನ ನೀವು ಸರ್ಕಾರ ಕೊಡ್ತೀರಿ? ತ್ರಿಶಂಕ ಸ್ಥಿತಿ ಅಂತ ಸ್ಥಿತಿ ಅಂತ ಹೇಳ್ತಾರಲ್ಲ, ಆ ಸ್ಥಿತಿನ ನೀವು ಈಗಾಗ ಸರ್ಕಾರ ತಂದು ಮಡಗಿರ್ತಕ್ಕಂಥದ್ದು ಭಾಳ ನೋವಿನ ಒಂದು ಸಂಗತಿಯಾಗಿದೆ ಅಂತಕ್ಕಂಥದ್ದನ್ನ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಗರ ಪಾಲಿಕೆ ಚುನಾವಣೆ ನಡೆದಿರೋ ಕಾರಣಕ್ಕೆ ಇವತ್ತು ಕೇಂದ್ರ ಸರ್ಕಾರ ಬಂದಿರತಕ್ಕಂಥ ಫಿಫ್ಟೀನ್ ಫೈನಾನ್ಸ್ ಹಣ ಮತ್ತೆ ಕೇಂದ್ರ ಸರ್ಕಾರಕ್ಕೆ ವಾಪಸ್ ಹೋಗಿದೆ ಅಂದರೆ ಇದು ನಾಚಿಕೆಗೇಡಿನ ಸಂಗತಿ. ಅಧಿಕಾರಿಗಳ ಒಂದು ಅಧಿಕಾರ ಯಾವ ರೀತಿ ದುರು ದುರು ಅಧಿಕಾರ ಅಂತ ಹೇಳಿದ್ರೆ ತಪ್ಪಾಗಲಿಲ್ಲ. ಬಟ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಅನುದಾನ ವಾಪಸ್ ಹೋಗಿದೆ ಅಂದರೆ ಅದಕ್ಕಿಂತ ಇನ್ನೊಂದು ಸಮಸ್ಯೆ ಇಲ್ಲ ಅಂತಕ್ಕಂಥದ್ದನ್ನ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ಮೈಸೂರು ನಗರದಲ್ಲಿ ಮೂಲಭೂತ ಸೌಕರ್ಯಗಳು ಎಲ್ಲೂ ಸಿಗ್ತಾ ಇಲ್ಲ. ಕುಡಿಯೋ ನೀರಿನ ಸಮಸ್ಯೆ ಶುರು ಆಗ್ತಾ ಇದೆ, ಕ್ರೈಸಿಸ್ ಶುರು ಆಗ್ತಾ ಇದೆ. ಮತ್ತು ಬೀದಿ ದೀಪದ ಒಂದು ವ್ಯವಸ್ಥೆ ಪದೇ ಪದೇ ದೀಪಗಳು ಹೋಗ್ತಾ ಇದೆ. ಖರೆ ವಿದ್ಯುತ್ತನ್ನು ಸಹ ಸರಬರಾಜು ಮಾಡಲಿಕ್ಕೆ ಎಲ್ಲೊಂದು ಕಡೆ ಈಗಾಗಲೇ ಪ್ರಾಬ್ಲಮ್ ಶುರುವಾಗಿದೆ, ಬೇಸಿಗೆ ಶುರುವಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲಿ ನೋಡಿದ್ರೆ ಸರ್ಕಾರ ಇಲ್ಲ, ಸಮೃದ್ಧವಾಗಿ ಬೇ ವಿದ್ಯುತ್ತನ್ನು ನಾವು ಕೊಡ್ತೀವಿ ಅಂತಕ್ಕಂಥದ್ದನ್ನು ಲೋಡ್ ಸೆಟ್ಟಿಂಗ್ ಇಲ್ಲ ಅಂತಕ್ಕಂಥ ಹೇಳ್ತದೆ. ಆದರೆ ಈಗ ಲೋಡ್ ಸೆಟ್ಟಿಂಗ್ ಶುರು ಆಗೋಗಿದೆ. ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತಕ್ಕಂಥದ್ದನ್ನು ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಈ ಖಾತೆ ಈ ಖಾತೆಯನ್ನು ಈ ಖಾತೆ ಕೊಡಬೇಕಾದ್ರೆ ಸಾರ್ವಜನಿಕರು ಈ ಖಾತೆ ಅಂದರೆ ಸಾಕಪ್ಪ ಅನ್ಬೇಕು, ಆ ರೀತಿಯಾದಂಥ ಒಂದು ಪರಿಶ್ರಮವನ್ನು ಪಡಬೇಕಾಗತ್ತೆ. ಈ ಖಾತೆಯನ್ನು ಸರಳೀಕರಣವನ್ನು ಮಾಡಬೇಕು. ಅವರೇ ಹೋಗಿ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರ ಸೂಚನೆ ಇದೆ. ನೀವು ಮನೆ ಮನೆ ಬಾಗಿಲಿಗೆ ಹೋಗಿ ಮಾಡಿಕೊಡ್ಬೇಕಂತಕ್ಕಂಥ ಸರ್ಕಾರ ಸೂಚನೆ ಇದೆ. ಆದರೆ ಅಪ್ಲಿಕೇಶನ್ ಕೊಟ್ಟರೂ ಸಹ ಪ್ರತಿಯೊಂದು ಮನೆಗೆ ಹೋಗಿ ಯಾರು ನಿಮಗೆ ಲಂಚ ಕೊಡೋದಿಲ್ಲ ಅಂತ ಮನೆಗೊಳಗೆ ಹೋಗಿ ನೀವು ಟೆಸ್ಟ್ ಮಾಡ್ತೀವಿ, ಅಳತೆ ಮಾಡ್ತೀವಿ ಅಂತಕ್ಕಂಥ ನೆಪ ಹೇಳಿ ಈ ಖಾತೆಗಳನ್ನ ಮುಂದಕ್ಕೆ ಹಾಕುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ದಯಮಾಡಿ ಈ ಖಾತೆ ಅಂತಕ್ಕಂಥದ್ದನ್ನು ಸರ್ಕಾರ ಕೊಟ್ಟಿರ್ತಕ್ಕಂಥ ಗಡುವೇನಿದೆ ಆ ಗಡುವಲ್ಲಿಗೆ ಈ ಖಾತೆಗಳನ್ನ ಮಾಡಿಕೊಟ್ಟಿಲ್ಲ ಅಂದರೆ ಅದಕ್ಕೆ ರೆಸ್ಪಾನ್ಸಿಬಲ್ ಯಾರು, ಯಾರು ಅಧಿಕಾರಿಗಳಿದ್ದಾರೆ ಅವ್ರ ಮೇಲೆ ಕ್ರಮ ವಹಿಸಬೇಕು ಸರ್ಕಾರ, ಅದನ್ನು ಮಾನಿಟರ್ ಮಾಡಬೇಕು. ಈ ಖಾತೆಯನ್ನು ನೀವು ಯಾಕೆ ಎಷ್ಟು ಪರ್ಸೆಂಟ್ ಆಗಿದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರಲ್ಲ, ಹಾಗೆ ಕಂದಾಯ ಸಚಿವರು ಇದ್ದಾರಲ್ಲ, ಅವ್ರು ಮಾನಿಟರ್ ಮಾಡಲಿ ಎಷ್ಟು ಪರ್ಸೆಂಟ್ ಆಗಿದೆ ಕಾರ್ಪೊರೇಷನಲ್ಲಿ, ಮೈಸೂರು ಕಾರ್ಪೊರೇಷನಲ್ಲಿ ಈ ಖಾತೆ ಎಷ್ಟು ಎಷ್ಟು ಪರ್ಸೆಂಟ್ ಆಗಿದೆ, ಹುಬ್ಳಿಲಿ ಎಷ್ಟು ಪರ್ಸೆಂಟ್ ಆಗಿದೆ, ಬೆಂಗಳೂರು ಎಷ್ಟು ಪರ್ಸೆಂಟ್ ಆಗಿದೆ ಈ ಖಾತೆ. ಈ ರೀತಿಯಾದಂಥ ಮಾನಿಟ್ರನ್ನು ಮಾಡಿದ್ರೆ ಮಾತ್ರ ಈ ಖಾತೆ ಸಕ್ಸಸ್ ಆಗುತ್ತೆ, ಇಲ್ಲಾಂದರೆ ಅದು ಸಹ ತ್ರಿಶಂಕ ಸುತ್ತು ಬರುತ್ತೆ ಅಂತಕ್ಕಂಥದ್ದನ್ನ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಒಟ್ಟಾರೆ ಒಟ್ಟಾರೆ ಹೇಳ್ಬೇಕಂದ್ರೆ ಇವತ್ತು ಜನರುಗಳಿಗೆ, ಸಾಮಾನ್ಯ ಜನರ ಜೀವನ ಹೇಗಾಗಿದೆ ಅಂದರೆ, ಈ ಕುಕ್ಕರು ಒಂದು ವಿಷಲ್ ಕೂಗ್ತದೆ, ವಿಷಲ್ ಇವತ್ತು ಜ ಇವತ್ತು ರಾಜ್ಯ ಸರ್ಕಾರ ಯಾವ ಸಾರ್ವಜನಿಕರಿಗೆ ಎಷ್ಟು ಕಿರುಕುಳ ಕೊಡಲಿಕ್ಕೆ ಸಾಧ್ಯ ಇದೆ ಅಷ್ಟನ್ನು ಸಹ ಇವತ್ತು ಮಾಡಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು.
ನಾಳೆ
ಮತ್ತು ಮುದ್ರಕ ಸುಂಕ ಅಂತಕ್ಕಂಥದ್ದು, ದತ್ತು ಸ್ವೀಕಾರ ಮಾಡುವಂಥ ಪತ್ರ, ಅದಕ್ಕೆ ಐನೂರು ರೂಪಾಯಿ ಇದ್ದದನ್ನ ಸಾವಿರ ರೂಪಾಯಿ ಮಾಡಿದ್ದಾರೆ. ಅಫಿಡವಿಟ್ ಇಪ್ಪತ್ತು ರೂಪಾಯಿ ಇದ್ದದನ್ನ ನೂರು ರೂಪಾಯಿ ಮಾಡಿದ್ದಾರೆ. ಸ್ವಾಧೀನವಿಲ್ಲದ ಮಾರಾಟ ಒಪ್ಪಂದ ಅದಕ್ಕೆ one percent zero point one percent ಇದ್ದದನ್ನ zero point five percent ಮಾಡಿದ್ದಾರೆ. D T P zero point two percent ಇದ್ದನ್ನು zero point five percent ಮಾಡಿದ್ದಾರೆ.
ಕನ್ಸಲೇಷನ್
ಕನ್ಸಲೇಷನ್ ಡೀಡ್ ಅದನ್ನು ನೂರು ರೂಪಾಯಿ ಇದ್ದದನ್ನ ಐನೂರು ರೂಪಾಯಿ ಮಾಡಿದ್ದಾರೆ.
ಸರ್ಟಿಫೈ
ಸರ್ಟಿಫೈ ಕಾಪಿ ಹತ್ತು ರೂಪಾಯಿ ಇದ್ದದನ್ನ ಐವತ್ತು ರೂಪಾಯಿ ಮಾಡಿದ್ದಾರೆ. ಡೂಪ್ಲಿಕೇಟ್ ಏನು ಕೌಂಟ್ರ್ ಪಾರ್ಟ್ ಅಂತಕ್ಕಂಥದ್ದನ್ನ ಐನೂರು ರೂಪಾಯಿ ಇದ್ದದನ್ನ ಸಾವಿರ ರೂಪಾಯಿ ಮಾಡಿದ್ದಾರೆ.
ಕೌಂಟ್ರ್ ಪಾರ್ಟ್
ಮತ್ತು ಇದೇ ರೀತಿ ಟೆಸ್ಟ್ಗಳು ನೂರು ರೂಪಾಯಿ ಇದ್ದ ಸಾವಿರ ರೂಪಾಯಿ ಇದ್ದದನ್ನ ಎರಡು ಸಾವಿರ ಮಾಡಿದ್ದಾರೆ.
ಐ I
ಇದೆಲ್ಲ ಬಂದು ರಿಪೀಟ್ ಆಗಿದೆ. ಈ ರೀತಿ ನಿರಂತರವಾಗಿ ಬೆಲೆ ಏರಿಕೆಯನ್ನು ಮಾಡ್ಕೊ ಬಂದಿರತಕ್ಕಂಥದ್ದು. ಮತ್ತು ಮುದ್ರಕ ಸುಂಕ ಮುದ್ರಕ ಸುಂಕ ಇರ್ತಕ್ಕಂಥ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಇದ್ದನ್ನು ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡಿದ್ದಾರೆ. ಮಾರ್ಗ ಮಾರ್ಗಸೂಚಿ ದರ ಅಂತಕ್ಕಂಥದ್ದು ಕೃಷಿ, ಅದಕ್ಕೆ ಕೃಷಿ ಭೂಮಿಗಳ ಮಾರ್ಗಸೂಚಿ ಮೌಲ್ಯ ಐವತ್ತು ಪರ್ಸೆಂಟ್ವರೆಗೆ ಐವತ್ತು ಪರ್ಸೆಂಟ್ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ನಿವೇಶನಗಳು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ಮೂವತ್ತು ಪರ್ಸೆಂಟು. ಅಪಾಯಿಂಟ್ಮೆಂಟ್ಗಳು ಮಾರ್ಗಸೂಚಿ ಮೌಲ್ಯ ಸುಮಾರು ಐದು ಪರ್ಸೆಂಟಿಂದ ಇಪ್ಪತ್ತು ಪರ್ಸೆಂಟ್ವರೆಗೆ ಹೆಚ್ಚಳ ಆಗಿದೆ. ಹಾಗೆ ದ್ವಿಚಕ್ರ ವಾಹನಗಳ ಸುಂಕ ಐನೂರು ರೂಪಾಯಿ ಆಗಿದೆ. ಇನ್ನೂರು ರೂಪಾಯಿ ಇದ್ದಂಥದ್ದು ಐನೂರು ರೂಪಾಯಿ ಆಗಿದೆ. ಫೋರ್ ವೀಲರ್ ಸಿಕ್ಸ್ ಹಂಡ್ರೆಡ್ ಇದ್ದದ್ದು ತೌಸಂಡ್ ರುಪೀಸ್ ಆಗಿದೆ. ಹಾಗೆ ಕಾಲೇಜುಗಳು ಕಾಲೇಜುಗಳು ಟೈಪ್ಸ್ ಒಂದು ಕಾಲೇಜಲ್ಲಿ ಎಪ್ ಮೊದಲಿದ್ದಂಥ ಅರವತ್ತೊಂಬತ್ತು ಸಾವಿರದ ಇನ್ನೂರ ಹದಿನಾಲ್ಕು ರೂಪಾಯಿ ಇದ್ದಂಥದ್ದು ಇವತ್ತು ಎಪ್ಪತ್ತಾರು ಸಾವಿರದ ನೂರ ಮೂವತ್ತೈದು ರೂಪಾಯಿ ಆಗಿದೆ. ಟೈಪ್ ಟು ಟೈಪ್ ಟು ಎಪ್ಪತ್ತಾರು ಸಾವಿರದ ಒಂಬೈನೂರ ಐದು ರೂಪಾಯಿ ಇದ್ದದ್ದು ಇವತ್ತು ಎಂಬತ್ನಾಲ್ಕು ಸಾವಿರದ ಐನೂರ ತೊಂಬತ್ತೈದು ರೂಪಾಯಿ ಇದೆ. ಈ ರೀತಿ ಪ್ರತಿಯೊಂದು ಹಂತದಲ್ಲೂ ಸಹ ಮೆಟ್ರೋ ದರ ಇವತ್ತು ನೀವು ನೋಡಿದಿರಿ, ಮೆಟ್ರೋ ದರ ಹತ್ತು ರೂಪಾಯಿ ಇದ್ದಂಥದ್ದನ್ನ ಅರವತ್ತು ರೂಪಾಯಿ ಮಾಡಿದ್ದಾರೆ, ಹತ್ತು ರೂಪಾಯಿ ಇದ್ದಂಥದ್ದು ತೊಂಬತ್ತು ರೂಪಾಯಿ ಮಾಡಿದ್ದಾರೆ. ಹಾಗೆ ವಿದ್ಯುತ್ ಚಾಲಿತ ವಾಹನಗಳ ಮೇಲಿನ ತೆರಿಗೆಗಳು ಇಪ್ಪತ್ತೈದು ಲಕ್ಷ ಹೆಚ್ಚಿನ ಬೆಲೆ ಇರ್ತಕ್ಕಂಥ ವಿದ್ಯುತ್ ಚಾಲಿತ ಇದಕ್ಕೆ ಹತ್ತು ಪರ್ಸೆಂಟ್ ಜೀವಿತ ತೆರಿಗೆ, ಅಂದರೆ ಲೈಫ್ ಲಾಂಗ್ ತೆರಿಗೆ ಅಂತ ಹತ್ತು ಪರ್ಸೆಂಟನ್ನು ಅದಕ್ಕೆ ಮಾಡಿದ್ದಾರೆ. ಅಂದರೆ ನಾವು ಪರಿಸರಕ್ಕೆ ಒತ್ತು ಕೊಡ್ತೀವಿ ಅಂತಕ್ಕಂಥದ್ದು ಒಂದು ಕಡೆ ಹೇಳ್ತಾರೆ, ವಿದ್ಯುತ್ ಚಾಲಿತ ಇದಕ್ಕೆ ಅದು ಪರಿಸರಕ್ಕೆ ಅನುಕೂಲ ಆಗ್ತದೆ, ಅದನ್ನು ಅದಕ್ಕೆ ಹತ್ತು ಪರ್ಸೆಂಟು ಟ್ಯಾಕ್ಸನ್ನು ಹಾಕಿ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಕೊಡ್ಬೋದು ಅಷ್ಟನ್ನು ಕೊಟ್ಟಿದ್ದಾರೆ. ಮತ್ತೆ ಇವತ್ತು ಬಸ್ ದರ, ಮಹಿಳೆಯರಿಗೆ ಬಸ್ಸನ್ನು ಪುಕ್ಕಟೆ ಹಾಕಿ ಕೊಡೋದು ಒಂದು ಭಾಗ, ಇಲ್ಲಿ ಬಸ್ ದರಗಳನ್ನ ಏರಿಸತಕ್ಕಂಥದ್ದು ಇನ್ನೊಂದು ಭಾಗ. ಐದು ರೂಪಾಯಿಂದ ಐದು ರೂಪಾಯಿ ಇದ್ದಂಥ ಬ ಮೂರು ರೂಪಾಯಿ ಇದ್ದಂಥದ್ದು ಐದು ರೂಪಾಯಿವರೆಗೆ ಏರಿಕೆ ಆಗಿದೆ. ಮತ್ತು ಐದು ರೂಪಾಯಿ ಇರ್ತಕ್ಕಂಥ ಬಿ ಎಮ್ ಟಿ ಸಿ ಅದು ಐದು ರೂಪಾಯಿ ಇದ್ದಂಥ ಮೂವತ್ತು ರೂಪಾಯಿಗೆ ಏರಿಕೆ ಮಾಡಿರ್ತಕ್ಕಂಥದ್ದು. ಮತ್ತು ಎರಡು ಕಿಲೋಮೀಟ್ರಿಂದ ಆರು ಕಿಲೋಮೀಟ್ರ್ವರೆಗೆ ಹಿರಿಯ ನಾಗರಿಕರಿಗೆ ಐದು ರೂಪಾಯಿ ಇದ್ದಂಥದ್ದನ್ನ ಮತ್ತು ಮಕ್ಕಳುಗಳಿಗೆ ಮೂರು ರೂಪಾಯಿನ ಕೂ ಹೆಚ್ಚು ಹೆಚ್ಚು ಮಾಡಿರ್ತಕ್ಕಂಥ ಪ್ರಕರಣಗಳು ಇಲ್ಲಿ ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಕೆ ಎಸ್ ಆರ್ ಸಿ ಒಟ್ಟಾರೆ ಇವತ್ತು ಹದಿನೈದು ಪರ್ಸೆಂಟ್ ಏರಿಕೆ ಆಗಿರ್ತಕ್ಕಂಥದ್ದು. ಇದನ್ನು ನಾವೆಲ್ಲರೂ ಸಹ ಗಮನಿಸಬೇಕಾಗತ್ತೆ. ಒಂದು ಕಡೆ ಪುಕ್ಕಟೆ ಅಂತ ಕೊಡ್ತೀರಿ, ಇನ್ನೊಂದು ಕಡೆ ಹದಿನೈದು ಪರ್ಸೆಂಟ್ ಏರಿಕೆ ಮಾಡುವಂಥದ್ದು ಎಷ್ಟು ಸರಿ? ಇದನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ವಿಧಾನಸಭೆ ವಿಧಾನ ಹೊರಗಡೆ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊ ಬರ್ತಾ ಇದೆ. ಸಾರ್ವಜನಿಕರ ಗಮನಕ್ಕೂ ಸಹ ನಾವು ತತ್ತಾ ಇರ್ತಕ್ಕಂಥದ್ದನ್ನು ನಾವು ಇವತ್ತು ಹೇಳ್ಬೇಕಾಗತ್ತೆ. ಇನ್ನು ಬಿತ್ತನೆ ಬೀಜಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇನಲ್ಲಿ ಇದ್ದಂಥ ಮುಂಚಿತವಾಗಿರ್ತಕ್ಕಂಥ ಬೆಲೆ ಐವತ್ತರಿಂದ ಅರುವತ್ತು ಪರ್ಸೆಂಟ್ ಏರಿಕೆ ಆಗಿರ್ತಕ್ಕಂಥದ್ದು. ಇವತ್ತು ಬರಗಾಲದಿಂದ ಚೇತರಿಸ್ಕೊಳ್ಳೋಕ್ಕಾಗ ಆಗ್ತಾ ಇರಲ್ಲ ರೈತರುಗಳು. ಅಂಥ ಸಂದರ್ಭದಲ್ಲಿ ಸರ್ ಇಷ್ಟೊಂದು ಬೆಲೆ ಏರಿಸಿದ್ರೆ ಯಾವ ರೀತಿ ಮಾಡುವಂಥದ್ದು? ಮತ್ತು ಎಲ್ಲ ಒಂದು ಕಡೆ ಬಿಯರ್ಗಳ ಬೆಲೆ ಇಪ್ಪತ್ತರಿಂದ ಇಪ್ಪತ್ತು ಪರ್ಸೆಂಟು ಅಬ್ಕಾರಿ ಸುಂಕ ಹಾಕಿ ಬಿಯರ್ಗಳನ್ನ ಬೆಲೆಗಳನ್ನ ಏರಿಸಿ ಏರಿಕೆ ಮಾಡಿರ್ತಕ್ಕಂಥದ್ದು. ವಿದ್ಯುತ್ ದರ ಸುಮಾರು ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ಪೈಸಾ ಏರಿಕೆ ಮಾಡಿರ್ತಕ್ಕಂಥದ್ದು ಮೇ ತಿಂಗಳಲ್ಲಿ. ಈ ಈ ವರ್ಷದ ಮೇ ತಿಂಗಳಲ್ಲಿ ಎಪ್ಪತ್ತು ಯೂನಿಟ್ಗೆ ಒಂದು ಯೂನಿಟ್ಗೆ ಎಪ್ಪತ್ತು ಪೈಸಾ. ಈ ರೀತಿ ನಿರಂತರವಾಗಿ ಇನ್ನೂರು ಇಪ್ಪತ್ತು ಯೂನಿಟ್ಗಳು ಮೀರಿದರೆ ಪ್ರತಿ ಯೂನಿಟ್ಗೆ ಎರಡು ರೂಪಾಯಿ ಎಂಬತ್ತೊಂಬತ್ತು ಪೈಸಾ. ಅಂದರೆ ಎರಡು ರೂಪಾಯಿ ಎಂಬತ್ತೊಂಬತ್ತು ಪೈಸಾ ಅಂದರೆ ಎಷ್ಟು ಪರ್ಸೆಂಟ್ ಜಾಸ್ತಿ ಆಯಿತು? ಇನ್ನೂರು ಯೂನಿಟ್ ಅಂದರೆ ಪ್ರತಿಯೊಂದು ಮನೆಯಲ್ಲಿ ಇನ್ನೂರು ಯೂನಿಟ್ ಉರಿಸುವಂಥದ್ದು ಸಾಕಷ್ಟು ಮನೆಗಳು, ಲಕ್ಷಾಂತರ ಕೋಟ್ಯಾಂತರ ಮನೆಗಳಿದೆ. ಆ ಮನೆಗಳಲ್ಲಿ ಒಂದು ಇನ್ನೂರು ಯೂನಿಟ್ ದಾಟಿದ ತಕ್ಷಣ ಅವ್ರಿಗೆ ಎರಡು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಹಾಕ್ತಾರೆ ಅಂದರೆ ಇದನ್ನು ಸಾರ್ವಜನಿಕರಿಗೆ ಹೊರೆ ಆಗ್ತಾ ಇದೆಯಲ್ವೋ ಅಂತಕ್ಕಂಥ ತೀರ್ಮಾನಗಳನ್ನು ಸಾರ್ವಜನಿಕರು ಇವತ್ತು ನಿರಂತರವಾಗಿ ಸರ್ಕಾರಕ್ಕೆ ಇಡೀ ಶಾಪ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಸಾಲದು ಅಂತೇಳಿ ನೀರಿನ ಸುಂಕ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ನೀರಿನ ಸುಂಕ, ಗಾಳಿ ಒಂದು ಬಿಟ್ಟು ಇನ್ನು ಮಿಕ್ಕದ ಎಲ್ಲರಿಗೂ ಸಹ ಸುಂಕ ಹಾಕ್ಬಿಟ್ರಿ ಈ ಸರ್ಕಾರದಲ್ಲಿ. ಇನ್ಯಾವುದು ಬ್ಯಾಲೆನ್ಸ್ ಉಳಿಸುವಂಥದ್ದು ಇಲ್ಲವೇ ಇಲ್ಲ ಇವತ್ತು. ಅಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಇವತ್ತು ಕೇವಲ ಮುಸ್ಲಿಮರಿಗೆ ಮೀಸಲಾತಿ ಕೊಡುವಂಥದ್ದು, ಆದರೆ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು ಏನಂದರೆ ಸಂವಿಧಾನದಲ್ಲಿ ಯಾವ ಮತೀಯ ಮತೀಯರಿಗೆ ಇಂತಿಂಥ ಜಾತಿಗೆ ಪ್ರತಿಯೊಂದು ಜಾತಿಗೂ ಸಹ ಮೀಸಲಾತಿ ಅಂತಕ್ಕಂಥದ್ದನ್ನು ಇಲ್ಲ. ಅದರಲ್ಲಿ ಸಂವಿಧಾನ ನಡೆಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನ ಇಷ್ಟು ದಿನ ಎಲ್ಲ ಸರ್ಕಾರಗಳು ಕೊಟ್ಕೊ ಬಂದಿದೆ, ಅದಕ್ಕೆ ತದ್ವಿರುದ್ಧವಾಗಿ ಕೊಟ್ಟಿರ್ತಕ್ಕಂಥ ಒಂದು ಮೀಸಲಾತಿ ಇದು ಅಂತಕ್ಕಂಥದ್ದನ್ನು ಸಹ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗೇನೆ ಅದಾಯ್ತಲ್ವ, ಇವತ್ತು ಮೈಸೂರಿನಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಅಂದರೆ ಮೂಡಾ ನಗರ ಪಾಲಿಕೆಯಲ್ಲಿ ಮುಂಗಡ ಪತ್ರವನ್ನು ಇವತ್ತು ಮಂಡಿಸಿದ್ದಾರೆ.
ಆಯ್ತು.
ಆದರೆ ಹದಿನೈದೇ ನಿಮಿಷದಲ್ಲಿ ಮಂಡಿಸಿದ್ದೀವಿ ಅಂತಕ್ಕಂಥ ಪತ್ರಿಕೆ ವರದಿಯನ್ನು ನಾನು ನೋಡಿದ್ದೇನೆ. ಆದರೆ ಹದಿನೈದು ನಿಮಿಷದಲ್ಲೇನೋ ಎರಡು ನಿಮಿಷದಲ್ಲೇ ಮಂಡಿಸ್ಬೋದು. ಆ ಥರ ಒಂದು ಬಡ್ಜೆಟನ್ನು ಮಂಡನೆ ಮಾಡಿರ್ತಕ್ಕಂಥದ್ದು. ನಾನು ಬಾರಿ ನಾನು ಮೂರು ಬಾರಿ ಕಾರ್ಪೊರೇಟ್ ಆಗಿದ್ದೀನಿ, ಮೂಡಾ ಚೇರ್ಮನ್ ಆಗಿದ್ದೀನಿ, ಹಾಗೇನೆ ಮೂಡಾ ಮೆಂಬರು ಸಹ ಆಗಿದ್ದೀನಿ ನಾನು. ಆದರೆ ಈ ರೀತಿಯಾದಂಥ ಕಳಪೆ ಬಜೆಟನ್ನು ಮಾಡಿರ್ತಕ್ಕಂಥದ್ದು ಯಾವುದೇ ಸಾರ್ವಜನಿಕರಿಗೆ ಒಂದು ರೀತಿಯಾದಂಥ ಅನುಕೂಲ ಮಾಡಿಕೊಡು ಕೊಡದೇ ಇದ್ದಂಥ ಬಜೆಟ್ ಇದಾಗಿದೆ. ಸರ್ಕಾರ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಏಪ್ರಿಲ್ ಒಂದನೇ ತಾರೀಕು ಹಿಂದಿನ ದಿನವೇ ರಾಜ್ಯದ ಜನರಿಗೆ ಒಂದು ರೀತಿ ಸಾಕು ಕೊಡೋದ್ರ ಮೂಲಕ ಅವ್ರನ್ನ ಮೂರ್ಖರನ್ನಾಗಿ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡದೆ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅದರಲ್ಲಿ ಪ್ರಮುಖವಾಗಿ ಕಳೆದ ಇಪ್ಪತ್ತು ತಿಂಗಳಲ್ಲಿ ಹಾಲಿನ ದರ ಏರಿಕೆ ಆಗಿರ್ತಕ್ಕಂಥದ್ದು ಸುಮಾರು ಒಂಬತ್ತು ರೂಪಾಯಿ. ಅಂದರೆ ಒಂಬತ್ತು ರೂಪಾಯಿ ಏರಿಕೆ ಮಾಡಿದ್ರೂ ಸಹ ಯಾವ ರೈತರಿಗೆ ಏನು ರಾಜ್ಯ ಸರ್ಕಾರಕ್ಕೆ ರೈತರು ಹಾಲನ್ನು ಸರಬರಾಜು ಮಾಡ್ತಾರೆ, ಆ ಸರಬರಾಜು ಬಾಕಿ ಇರ್ತಕ್ಕಂಥದ್ದು ಆರುನೂರ ಅರವತ್ತೆರಡು ಕೋಟಿ ರೂಪಾಯಿ. ಆ ರೈತರು ಇವತ್ತು ಸಹ ಸಫರ್ ಆಗಿದ್ದಾರೆ. ನಿಜಕ್ಕೂ ಸಹ ಇದು ತಲೆ ತಗ್ಗಿಸುವಂಥ ಒಂದು ವಿಚಾರ ಅಂತ ಹೇಳೋಕ್ಕೆ ತಪ್ಪು ಹೇಳಿದ್ರೂ ಸಹ ತಪ್ಪಾಗಲಿಕ್ಕಿಲ್ಲ. ಇವತ್ತು ಸರ್ಕಾರದ ಬೊಕ್ಕಸ ತುಂಬಿದ್ರೂ ಸಹ ನಿರಂತರವಾಗಿ ಗ್ರಾಹಕರ ಮೇಲೆ ಯಾವುದೇ ರೀತಿಯಾದ ಕಾಳಜಿ ಕಾಳಜಿ ಸಹ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಇವತ್ತು ಮಂತ್ರಿಗಳು ಒಂದು ಕಡೆ ಲೂಟಿ ಹೊಡಿತಾ ಇದ್ದಾರೆ. ಯಾವ ಮಂತ್ರಿ ಮೇಲೂ ಸಹ ಮುಖ್ಯಮಂತ್ರಿಗಳಿಗೆ ಕಂಟ್ರೋಲ್ ಮಾಡುವಂಥ ಶಕ್ತಿ ಮುಖ್ಯಮಂತ್ರಿಗಳಿಗೆ ಇಲ್ಲ. ಇದೆಲ್ಲವನ್ನು ನೋಡಿದಾಗ ಕೆಲವೊಂದು ಕಡೆ ರಾಜ್ಯ ಸರ್ಕಾರ ಇದೆಯೋ ಇಲ್ವೋ ಅಂತಕ್ಕಂಥ ಅನುಮಾನ ಸಾರ್ವಜನಿಕರಿಗೂ ಬರ್ತದೆ, ನಮಗಂತೂ ಸಹ ಬಂದಿದೆ. ಇದನ್ನು ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ವಿಧಾನಸಭೆ ಒಳಗಡೆ, ವಿಧಾನಸಭೆ ಹೊರಗಡೆ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಎಲ್ಲರಿಗೆ ಸಹ ಗೊತ್ತಿರ್ತಕ್ಕಂಥ ಒಂದು ವಿಚಾರ ಅಂತ ಹೇಳಿದ್ರೆ ತಪ್ಪಾಗಕ್ಕಿಲ್ಲ. ಇವತ್ತು ಹಿಂದಿನ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಶಿಕ್ಷಣ ಮತ್ತು ಉದ್ಯೋಗ ಮುಸ್ಲಿಮರಿಗೆ ನೀಡಿದಂಥ ಮೀಸಲಾತಿಯನ್ನು ರದ್ದುಪಡಿಸಿರ್ತಕ್ಕಂಥ ವಿರುದ್ಧವಾಗಿ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಸಹ ಹೂಡಲಾಗಿದೆ. ಜೊತೆ ಜೊತೆಯಲ್ಲಿ ಇವತ್ತು Maharashtra S C S T O B C ಅಲ್ಪಸಂಖ್ಯಾತರಿಗೆ ಸರ್ಕಾರಿ ಸರ್ಕಾರದಲ್ಲಿ ಒಪ್ಪಂದದಲ್ಲಿ ಮೀಸಲಾತಿ ಇದೆ, ಮತ್ತು ಮುಸ್ಲಿಂ ಒ ಬಿ ಸಿನಲ್ಲಿ ಮೀಸಲಾತಿ ಇದೆಯೇ ಎಂದು ಒಂದು ಪ್ರತ್ಯೇಕವಾಗಿ ಮುಸ್ಲಿಂ ಮೀಸಲಾತಿ ಎಂದು ಗುರುತಿಸಿಲ್ಲ ಎಲ್ಲೂ. ಯಾವ ರಾಜ್ಯದಲ್ಲೂ ಸಹ ಮುಸ್ಲಿಂ ಮೀಸಲಾತಿ ಅಂತಕ್ಕಂಥದ್ದು ಯಾವ ರಾಜ್ಯದಲ್ಲೂ ಸಹ ಗುರುತು ಮಾಡಿಲ್ಲ ಇಲ್ಲಿವರೆಗೆ. ಆದರೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿಯೂ ಸಹ ಯಾವುದೇ ರೀತಿಯಾದಂಥ ಮೀಸಲಾತಿ ಮತ್ತು ಅವರ ಒಂದು ಕಾಂಟ್ರಾಕ್ಟಲ್ಲಿ ಸಹ ಫೋರ್ ಪರ್ಸೆಂಟನ್ನು ಅವ್ರಿಗೆ ಕೊಡಬೇಕು ಎರಡು ಕೋಟಿವರೆಗೆ ಅಂತಕ್ಕಂಥ ಮೀಸಲಾತಿನ ಇವತ್ತರೆಗೂ ಯಾವ ರಾಜ್ಯದಲ್ಲೂ ಸಹ ಕೊಟ್ಟಿಲ್ಲ. ಅದರ ಅದಕ್ಕೆ ಪರವಾಗಿ, ಅದು ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಿರಂತರ ಹೋರಾಟವನ್ನು ಮಾಡ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ಮುಸ್ಲಿಂ ಮೀಸಲಾತಿ ಕೊಡೋದ್ರ ಮೂಲಕ, ಕಾಂಟ್ರಾಕ್ಟಲ್ಲಿ ಅವ್ರಿಗೆ ಮೀಸಲಾತಿ ಕೊಡೋದ್ರ ಮೂಲಕ ರಾಜ್ಯ ಸರ್ಕಾರ ಒಂದು ರೀತಿ ಧೋರಣೆಯನ್ನು ತೋರ್ತಾ ಇರ್ತಕ್ಕಂಥದ್ದು. ಅದರ ವಿರುದ್ಧವಾಗಿ ನಾವು ನಿರಂತರ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದು ಯಾವುದೇ ಕಾನೂನು ಅಡಿಯಲ್ಲೂ ಸಹ ಅದು ಇಲ್ಲ ಅಂತಕ್ಕಂಥದ್ದನ್ನು ಇವತ್ತು ನಾವು ಸಹ ಅರ್ಥ ಮಾಡ್ಕೋಬೇಕಾಗತ್ತೆ. ದಯಮಾಡಿ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಕೂಡಲೇ ಹಿಂಪಡಿಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇವತ್ತು ನಿರಂತರವಾಗಿ ಬೆಲೆ ಹೆಚ್ಚು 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 ಮಾಡಿರ್ತಕ್ಕಂಥದ್ದು ಸಣ್ಣ ಸಣ್ಣ ವಿಚಾರಗಳು ನಿಜಕ್ಕೂ ಸಹ ಹೇಳ್ಬೇಕಾದ್ರೆ ವೈದ್ಯಕೀಯ ವೆಚ್ಚ ಅಂತಕ್ಕಂಥದ್ದು ಅದು ಹೊರ ರೋಗಿಗಳು ಅಂದರೆ ಕೆ ಆರ್ ಹಾಸ್ಪಿಟ್ಲಲ್ಲಿ ಕೇವಲ ಹತ್ತು ರೂಪಾಯಿ ಇದ್ದಂಥದ್ದು, ಹತ್ತು ರೂಪಾಯಿ ಒ ಪಿ ಡಿ ಅದನ್ನು ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ.
O P D
ಇವತ್ತು ಡೆತ್ ಸರ್ಟಿಫಿಕೇಟ್ ಅದು ಸುಮಾರು ಇನ್ನೂರೈವತ್ತು ರೂಪಾಯಿ ಇದ್ದಂಥದ್ದನ್ನು ಮುನ್ನೂರು ರೂಪಾಯಿ ಮಾಡಿದ್ದಾರೆ. ವೈದ್ಯಕೀಯ ಪ್ರಮಾಣ ಪತ್ರ ಕೊಡಲಿಕ್ಕೆ ಇನ್ನೂರೈವತ್ತು ಇದ್ದದನ್ನ ಮುನ್ನೂರು ರೂಪಾಯಿ ಮಾಡಿದ್ದಾರೆ. ಫಿಟ್ನೆಸ್ ಫಿಟ್ನೆಸ್ ಪ್ರಮಾಣ ಪತ್ರ ಕೊಡುವಂಥದ್ದು ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಮಾಡಿದ್ದಾರೆ. ವೈದ್ಯಕೀಯ ಮಂಡಳಿ ಅಂದರೆ ಪ್ರಮಾಣ ಪತ್ರ ಕೊಡಲಿಕ್ಕೆ ಮುನ್ನೂರೈವತ್ತರಿಂದ ಐನೂರು ರೂಪಾಯಿ ಮಾಡಿದ್ದಾರೆ. ಗಾಯದ ಅಂದರೆ ಏನಾದರೂ ಒಂದು ಗಾಯ ಆಗಿದೆ ಅಂತಕ್ಕಂಥ ಪ್ರಮಾಣ ಪತ್ರ ಕೊಡಬೇಕು ಅಂತ ಹೇಳಿ ಆ ಒಂದು ಇದನ್ನು ಟೆಸ್ಟ್ಗೆ ಹೋದರೆ ಕೆ ಆರ್ ಹಾಸ್ಪಿಟ್ಲಲ್ಲಿ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಮಾಡಿದ್ದಾರೆ. ದಾಖಲಾತಿ ಸುಕ್ ಸುಂಕ ಅದು ನೂರು ರೂಪಾಯಿ ಇದ್ದಂಥದ್ದನ್ನ ಬಿ ಪಿ ಎಲ್ ಅವ್ರಿಗೆ ನೂರು ನೂರಿಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಎ ಪಿ ಎಲ್ ಇರ್ತಕ್ಕಂಥವ್ರಿಗೆ ನೂರ ನಲವತ್ತು ರೂಪಾಯಿ ಮಾಡಿದ್ದಾರೆ. ಲ್ಯಾಬ್ನಲ್ಲಿ ಬ್ಲಡ್ ಟೆಸ್ಟನ್ನು ಮಾಡಲಿಕ್ಕೆ ಸುಮಾರು ಮುನ್ನೂರು ರೂಪಾಯಿ ಇದ್ದಂಥದ್ದು. ಇದು ಎಲ್ಲವನ್ನು ಸರ್ಕಾರ ಕೊಡ್ ಪುಕ್ಕಟ್ಟೆ ಕೊಡಬೇಕಾದಂಥದ್ದು. ವೈದ್ಯಕೀಯ ವೆಚ್ಚ ಅಂದರೆ ಅದನ್ನು ಪುಕ್ಕಟ್ಟೆ ಕೊಡುವಂಥದ್ದು, ಸಾರ್ವಜನಿಕರಿಗೆ ಬಡವರಿಗೆ ಪುಕ್ಕಟ್ಟೆ ಕೊಡುವಂಥದ್ದನ್ನ ನಿರಂತರವಾಗಿ ಈ ರೀತಿ ಏರಿಸ್ಕೊಂಬಂದಿರತಕ್ಕಂಥದ್ದು. ಲ್ಯಾಬ್ ಟೆಸ್ಟ್ ಮುನ್ನೂರು ರೂಪಾಯಿ ಇದ್ದದನ್ನ ಮುನ್ನೂರ ಅರವತ್ತು ರೂಪಾಯಿ ಬಿ ಪಿ ಎಲ್ಗೆ ಮಾಡಿದ್ದಾರೆ, ಎ ಪಿ ಎಲ್ಗೆ ನಾನ್ನೂರ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಆಪ್ರೇಷನ್ ಎಕ್ಸ್ರೇ ಎಕ್ಸ್ರೇ ಇನ್ನು ಸಾವಿರದ ಇನ್ನೂರೈವತ್ತು ರೂಪಾಯಿ ಇದ್ದದನ್ನ ಒಂದೂವರೆ ಸಾವಿರ ಮಾಡಿದ್ದಾರೆ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಎ ಪಿ ಎಲ್ ಅವ್ರಿಗೆ ಮಾಡಿದ್ದಾರೆ. ಡ್ರೆಸ್ಸಿಂಗ್ ಸುಂಕ ಅಂತಕ್ಕಂಥ ಐವತ್ತು ರೂಪಾಯಿ ಇದ್ದದನ್ನ ಅರವತ್ತು ರೂಪಾಯಿ ಮಾಡಿದ್ದಾರೆ. ಇ ಸಿ ಜಿ ಐವತ್ತು ರೂಪಾಯಿ ಇದ್ದದನ್ನ ಅರವತ್ತು ರೂಪಾಯಿ ಮಾಡಿದ್ದಾರೆ. ಆಕ್ಸಿಜನ್ ವೆಂಟಿಲೇಟ್ರು ಅದು ಸುಮಾರು ಸಾವಿರದ ಎಂಟುನೂರು ರೂಪಾಯಿ ಇದ್ದದನ್ನ ಎರಡು ಸಾವಿರದ ನೂರ ಅರವತ್ತು ರೂಪಾಯಿ ಮಾಡಿದ್ದಾರೆ. ಮತ್ತು ಎ ಪಿ ಎಲ್ ಅವರಿಗೆ ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿನ ಸಹ ಮಾಡಿದ್ದಾರೆ. ಆಕ್ಸಿಜನ್ ವೆಂಟಿಲೇಟ್ರನ್ನು ಸಾವಿರದ ಎಂಟುನೂರು ರೂಪಾಯಿ ಇದ್ದದನ್ನ ಆಯಿತು. O P D P P O P ಅಂತಕ್ಕಂಥದ್ದನ್ನು ಪಿ ಒ ಪಿ ಯಾವ್ದಾರು ಮೂಳೆ ಮುರಿದ್ರೆ ಅದಕ್ಕೆ ಪಿ ಒ ಪಿ ಹಾಕುವಂಥದ್ದಿದೆ, ಅದನ್ನು ಇನ್ನೂರೈವತ್ತು ರೂಪಾಯಿ ಇದ್ದದನ್ನ ಮುನ್ನೂರು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಮಾಡಿದ್ದಾರೆ.
P O P.
ಅಲ್ಲಿ
ಇವತ್ತು ಕೆ ಎಸ್ ಐ ಸಿಯಲ್ಲಿ ಯಾರು ಹಂಗಾಮಿ ನೌಕರರಾಗಿ, ಹೊರಗುತ್ತಿಗೆ ನೌಕರರಾಗಿ ಯಾರು ಕೆಲಸವನ್ನು ನಿರ್ವಹಿಸ್ತಾ ಇದ್ರು, ಮೈಸೂರು, ಚನ್ನಪಟ್ಟಣ ಮತ್ತು ನರಸೀಪುರ ಮೂರೂ ಯೂನಿಟಿಂದ ಸುಮಾರು ಎಂಟುನೂರು ಜನನ ಇವತ್ತು ಕೆಲಸಕ್ಕೆ ಬರಬೇಡಿ, ನಾಳೆಯಿಂದ ಬನ್ನಿ ಎನ್ನುವಂಥ ಆದೇಶ ಬಂದಿದ್ದರ ವಿರುದ್ಧ ಅವರೆಲ್ಲರೂ ಆತಂಕಕ್ಕೊಳಗಾಗಿದ್ದರು.
ಸಾಕೇನು?
ಮೈಸೂರಿನ ಸಿಲ್ಕ್ ಫ್ಯಾಕ್ಟ್ರಿ ಮುಂದೆ ಅವರೆಲ್ಲ ಸೇರಿದ್ರು. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ನಾಳೆಯಿಂದ ಟೆಂಡರ್ದಾರರಿಗೆ ನಾಳೆಯಿಂದ ಕೊಟ್ಟಿದ್ದಾರೆ. ಹಾಗಾಗಿ ಒಂದು ದಿವಸ ಬ್ರೇಕ್ ಆಗ್ತಾಯಿದೆ. ಬ್ರೇಕ್ ಆದರೆ ನಮ್ಮ ಸರ್ವೀಸು ಕಟ್ಟಾಗ್ತಾಯಿದೆ. ನಾವು ಒಂದು ದಿವಸ ಎಲ್ಲ ಹಿಂಗೆ ಒದ್ದಾಡಬೇಕು, ಮತ್ತು ನಮ್ಮದು ಸರ್ವೀಸನ್ನು ರೆಸ್ಟೋರೇಷನ್ ಹೇಗೆ ಅನ್ನುವಂಥ ಆತಂಕ ಅವ್ರಿಗೆಲ್ಲ ಇದೆ. ಬೆಂಗಳೂರಿನ ಹಿರಿಯ ಅಧಿಕಾರಿಗಳು ಕೆ ಎಸ್ ಐ ಸಿಯ ಪರ್ಸನಲ್ ಮ್ಯಾನೇಜರ್ ಬಂದಿದ್ದರು. ಅವ್ರ ಹತ್ರ ಮಾತನಾಡಲಾಗಿ ನಾಳೆಯಿಂದ ತಗೋತೀವಿ. ಎರಡನೇದು ಅವ್ರದ್ದು ಏನು ಪೇ ಸ್ಕೇಲ್ ಏನಿದೆ ಹಳೇದು ಅಂದರೆ ಇವತ್ತಿನವರೆಗೆ ಏನಿತ್ತು ಅದನ್ನೇ ಮುಂದುವರಿಸ್ಕೊಡ್ತೀವಿ. ಇನ್ನು ಎರಡನೇದು ಅವ್ರದ್ದು ಏನು ಇವತ್ತು ಒಂದು ದಿವಸದ ಬ್ರೇಕಪ್ ಅಂತ ಏನಾಗಿದೆ ಅದನ್ನು ಲೀಗಲ್ ಒಪಿನಿಯನ್ ತೊಗೊಂಡು ಏನು ಮಾಡಬೇಕು ಅನ್ನೋದನ್ನಿದೆ, ಅದನ್ನು ಮಾಡಿಕೊಡ್ತೀವಿ. ಅವರೆಲ್ಲರೂ ನಾಳೆಯಿಂದ ಕೆಲಸಕ್ಕೆ ಬರಲಿ ಅನ್ನುವಂಥದ್ದನ್ನು ಹೇಳಿದ್ರು. ಅದನ್ನು ಅಲ್ಲಿ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಈಗ ಬೆಂಗಳೂರಿನಲ್ಲಿ ಸಾಯಂಕಾಲದೊಳಗೆ ಮುಖ್ಯ ಕಾರ್ಯದರ್ಶಿಯವ್ರನ್ನ ಭೇಟಿಯಾಗಿ ಈಗ ಮುಖ್ಯ ಕಾರ್ಯದರ್ಶಿಯವರಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮೂರೂ ಜನಕ್ಕೆ ಇವತ್ತು ಸಂಜೆ ಒಳಗೆ ನಾನು ಮನವಿ ಪತ್ರವನ್ನು ಇವರೆಲ್ಲರ ಪರವಾಗಿ ಕೊಡೋನಿದ್ದೀನಿ. ನಾನು ಅದನ್ನೇ ಹೇಳಿದೆ, ಎಂಟುನೂರು ಜನ ಇದ್ದೀವಿ ಅಂದಮೇಲೆ ನಮ್ಮ ಜಿಲ್ಲೆ ಸ್ವತಃ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ನಮ್ಮ ಜಿಲ್ಲಾ ಮಂತ್ರಿಗಳ ತವರು ಜಿಲ್ಲೆ ನರಸೀಪುರನೂ ಇದ್ರ ಒಳಗೊಂಡಿದೆ. ಹಾಗಾಗಿ ಆತಂಕಕ್ಕೊಳಗಾಗೋದು ಬೇಡ ಅನ್ನುವಂಥ ಮಾತನ್ನು ಅವರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ. ಈಗ ಸಂಜೆ ಒಳಗೆ ಮೂರು ಜನಕ್ಕೆ ತೆಗೆದುಕೊಂಡೋಗಿ ಮನವಿ ಪತ್ರವನ್ನು ಕೊಡ್ತೀನಿ.
ಅವ್ರ ಪ್ರತಿಭಟನೆ ಕೈ ಬಿಟ್ಟಿದ್ದಾರೆ ಸರ್.
ಅವ್ರು ಆ್ಯಕ್ಚುಲಿ ಪ್ರತಿಭಟನೆ ಅಂತ ಮಾಡೇ ತಾನೇ ಇರಲಿಲ್ಲ, ಅವರೆಲ್ಲ ಆತಂಕಕ್ಕೊಳಗಾಗಿ ಗ್ಯಾದರ್ ಆಗಿಬಿಟ್ಟಿದ್ರು. ಇವರೆಲ್ಲರೂ ಪ್ರತಿಭಟನೆ ಮಾಡ್ತಾರೆ ಅಂದ್ಕೊಂಡು ಗೇಟನ್ನು ಕ್ಲೋಸ್ ಮಾಡಿದರು. ಅವರು ಏನು ಪ್ರತಿಭಟನೆ ಮಾಡೋ ಮೂಡಲ್ಲಿ ಇರಲಿಲ್ಲ. ಅವ್ರಿಗೇನಂದ್ರೆ ನಾಳೆ ನಮ್ದೇನು ಸರ್ವೀಸು ಅಥವಾ ನಮ್ಮ ಬೇಸಿಕ್ಗೆ ಸ್ಕೇಲ್ ಕೊಟ್ಬಿಡ್ತಾರೆ ಮೂರುವರೆ ಸಾವಿರ ರೂಪಾಯಿ, ಈಗ ಹದಿನಾರು ಹದಿನೇಳು ಸಾವಿರ ರೂಪಾಯಿ ಡ್ರಾ ಮಾಡ್ತಿದ್ದಾರೆ, ಆ ಥರದ್ದೆಲ್ಲ ಇತ್ತು. ಅವರಿಲ್ಲ, ಆ ಥರ ಇಲ್ಲ, ಹಳೆ ಸ್ಕೇಲ್ ಏನಿದೆ ಅದನ್ನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಹೇಳ್ಬಿಟ್ಟು ಬಂದಿದ್ದೀನಿ. ನಾಳೆಯಿಂದ ಅವರೆಲ್ಲರನ್ನೂ ಕೆಲಸಕ್ಕೆ ತಗೋತಾರೆ. ಎರಡು ಹೇಳಿದ್ದಾರೆ, ಒಂದು ಆಧಾರ್ ಕಾರ್ಡ್ ಕೊಡಬೇಕು, ಒಂದು ಜಾತಿ ಸರ್ಟಿಫಿಕೇಟು, ಮೂರನೇದು ಪೊಲೀಸ್ ವೆರಿಫಿಕೇಷನ್ ಅಂತ. ಪೊಲೀಸ್ ವೆರಿಫಿಕೇಷನ್ ನಾಳೆಗೆ ಆಗಲ್ಲ, ಅದಕ್ಕೆ ಟೈಮ್ ತೊಗೊಳ್ಳಿ. ಹತ್ತು ಹದಿನೈದು ದಿವಸದಲ್ಲಿ ನಾನು ಕಮಿಷನರ್ಗೆ ಮತ್ತು ಎಸ್ ಪಿ ಅವ್ರಿಗೆ ಮಾತಾಡ್ತೀನಿ. ಪೊಲೀಸ್ ವೆರಿಫಿಕೇಷನನ್ನು ಸರ್ಕಾರ ಏನು ಹೇಳುತ್ತೆ ಹಂಗೆ ಕೇಳಬೇಕು. ಆದರೆ ನಾಳೆನೇ ಅಂತಲ್ಲ, ಹದಿನೈದು ದಿವಸದಲ್ಲಿ ಕೊಡ್ತೀವಿ ಅಂತ ಅಂಡರ್ಟೇಕಿಂಗ್ ತೊಗೊಂಡು ಇವೆರಡನ್ನು ಕೊಟ್ಟು ನಾಳೆಯಿಂದ ಕೆಲಸಕ್ಕೆ ಹೋಗೋ ರೀತಿಯಲ್ಲಿ ಮಾಡ್ತೀವಿ. ಆಧಾರ್ ಕಾರ್ಡ್ ಮತ್ತು ಜಾತಿ ಸರ್ಟಿಫಿಕೇಟ್ ಅವೆರಡನ್ನು ನಾಳೆ ಕೊಡೋದು. ಪೊಲೀಸ್ ವೆರಿಫಿಕೇಷನನ್ನು ಒಂದು ಹತ್ತು ಹದಿನೈದು ದಿವಸ ಟೈಮ್ ಕೊಟ್ಟು ಮಾಡಿಸೋದು ಅಂತ ಮಾಡಿದ್ದೀನಿ.